ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋದಲ್ಲಿ ನಾನು ಮಲ್ಲಿಗೆ ಹೂವಿನ ದಿಂಡು ಕಟ್ಟೋದು ಹೇಗೆ ಅಂತ ಹೇಳ್ಕೊಡೋಕೆ ಹೊರಟಿದ್ದೀನಿ. ಒಂದು ಹೆಣ್ಣು ಅಂತಂದಮೇಲೆ ಎಲ್ಲ ರೀತಿ ವಿಧಿಯನ್ನು ಕಲ್ತಿರ್ಬೇಕಲ್ವಾ? ಈ ಹೂ ಕಟ್ಟೋದು ಕೂಡ ಒಂದು ಕಲೆ. ಬಟ್ ಇಲ್ಲಿ ನಾನಿವತ್ತು ಹೂ ಕಟ್ಟೋದು ಹೇಳ್ಕೊಡ್ತಿಲ್ಲ, ಹೂವಿನ ದಿಂಡು ಹಾಕೋದು ಹೆಂಗೆ ಅಂತ ಹೇಳ್ಕೊಡೋಕೆ ಹೊರಟಿದ್ದೀನಿ. ನೋಡೋಕ್ಕೆ ಕಷ್ಟ ಅನಿಸುತ್ತೆ, ಬಟ್ ಒಂದ್ಸಲ ಕಲಿತ್ರೆ ತುಂಬಾ ಈಸಿ. ಈ ವಿಧಾನವಂತೂ ಇನ್ನೂ ಈಸಿ. ಮೊದಲು ಹೂ ಕಟ್ಟೋ ದಾರನ 5 ಎಳೆಯಾಗಿ ತಗೊಬೇಕು. ಅಂದರೆ 5 ಲೇಯರಾಗಿ ಹೂ ಕಟ್ಟೋ ದಾರನ ತಗೊಬೇಕು. 5 ಲೇಯರ್ ತಗೊಂಡ ನಂತರ 5 ಲೇಯರ್ನ ಕಟ್ ಮಾಡಿ ಸಪ್ರೇಟ್ ಇಟ್ಕೊಂಡು ಸಿಂಗಲ್ ಲೇಯರ್ ದಾರ ಆ್ಯಂಡ್ 5 ಲೇಯರ್ ದಾರ ಎರಡನ್ನು ಗಂಟು ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಈ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ವ, ಈ ರೀತಿಯಾಗಿ ಗಂಟು ಹಾಕ್ಕೊಬೇಕು. ಒಂದು ಗಂಟಾದರೂ ನಡೆಯುತ್ತೆ, ಅದ್ರ ಮೇಲೆ ಇನ್ನೊಂದು ಗಂಟು ಹಾಕೊಂಡ್ರೂ ನಡೆಯುತ್ತೆ. ಈ ರೀತಿ ಗಂಟು ಹಾಕ್ಕೊಂಡು 5 ಎಳೆ ದಾರ ತಗೊಂಡಿರ್ತೀವಲ್ಲ, ಆ ಭಾಗವನ್ನು ನಮ್ಮ ಲೆಫ್ಟ್ ಹ್ಯಾಂಡ್ ಕಿರುಬೆರಳಿಗೆ ಸುತ್ಕೋಬೇಕು. ಈಗ ನೋಡ್ತಿದ್ದೀರಲ್ಲ, ಈ ರೀತಿ ಗಂಟು ಹಾಕ್ಕೊಂಡು ಅದನ್ನು ಲೆಫ್ಟ್ ಹ್ಯಾಂಡ್ ಕಿರುಬೆರಳಿಗೆ ಸುತ್ಕೋಬೇಕು. ಈ ರೀತಿ ಸುತ್ತಕೊಂಡು ಆ ಗಂಟು ಕಾಣಿಸ್ತಿದೆಯಲ್ಲ, ಅದ್ರ ಮಧ್ಯೆ ಕರೆಕ್ಟಾಗಿ ಒಂದು ಮಲ್ಲಿಗೆ ಹೂವನ್ನ ಇಟ್ಟು ಅದನ್ನು 5 ಲೇಯರ್ ದಾರದ ಜೊತೆಗೆ ಸುತ್ಕೊಳ್ಬೇಕು. ನೋಡ್ತಿದ್ದೀರಲ್ವ, ಈ ರೀತಿ. ಮತ್ತು ಅದ್ರ ಮೇಲೆ ಇನ್ನೂ ಒಂದು ಹೂವು ಇಟ್ಟು ಹೂವು ಜೊತೆಗೆ ಸುತ್ಕೋಬಾರ್ದು, ಆ ದಾರದ ಮೇಲೆ ಹೂವು ಇಟ್ಟು ಆ ದಾರಕ್ಕೆ ಸುತ್ತೋ ರೀತಿ ಸುತ್ಕೊಬೇಕು ಈ ರೀತಿ. ನನಗೆ ದಿಂಡು ಹಾಕೊಟ್ಟಿದ್ನ ನಮ್ಮ ಮನೇಲಿ ಬಾಡಿಗೆಗಿದ್ದವ್ರ ಮನೆಗೆ ಬಂದಿದ್ದಂಥ ರಿಲೇಟಿವ್ ಹೇಳ್ಕೊಟ್ಟಿದ್ರು. ನಾನು ಇದನ್ನು ಕನಕಾಂಬ್ರ ಹೂವಲ್ಲಿ ಕಲ್ತಿದ್ದೆ, ಬಟ್ ಇವಾಗ ಮಲ್ಲಿಗೆ ಹೂವಲ್ಲಿ ತುಂಬ ಚೆನ್ನಾಗೇ ಕಟ್ತೀನಿ. ಈಗ ನೋಡ್ತಿದ್ದೀರಲ್ಲ, ಈಗ ಇನ್ನೂ ಕ್ಲಿಯರಾಗಿ ಕಾಣಿಸ್ತಿದೆ. ಹೀಗೆ ದಾರದ ಜೊತೆಗೆ ಸುತ್ತಕೊಂಡು ಆ ಹೂವಿನ ಮಧ್ಯೆ ಆ ದಾರನ ಎತ್ಕೊಬೇಕು. ನೋಡ್ತಿದ್ದೀರಲ್ವಾ, ಒಂದ್ಸಲ ಸ್ಟಾರ್ಟಿಂಗ್ ಕಷ್ಟ ಅನಿಸುತ್ತೆ, ಕಲ್ತ್ಬಿಟ್ರೆ ತುಂಬ ಈಸಿ. ಹೀಗೆ ಆ ದಾರದ ಮೇಲೆ ಇಟ್ಕೊಂಡು ಅದು ತೊಟ್ಟಿಗೆ ಒಂದು ಆ ಹೂವಿನ ತೊಟ್ಟಿನ ಮಧ್ಯೆ ಬರೋ ಥರ ದಾರ ಎತ್ಕೊಬೇಕು. ಹೀಗೆ ಒಂದೊಂದೇ ಇಟ್ಕೊಂಡು ಎರಡೆರಡು ಹೂವು ಹಾಕೋ ಥರ ಕಟ್ಟೋ ಥರ ಇಲ್ಲ, ಒಂದೊಂದೇ ಹೂವು ಇಟ್ಕೊಂಡು ಸುತ್ಕೊಂಡು ಸುತ್ಕೊಂಡು ಹೋಗೋದಷ್ಟೆ. ಈ ಥರ ನಾವೇ ಕಟ್ಕೊಂಡ್ರೆ ಮದುವೆ ಫಂಕ್ಷನ್ಸ್ಗೆಲ್ಲ ತುಂಬ ಯೂಸ್ ಆಗುತ್ತೆ. ಇದು ಒಂದೇ ಹೂವು ಅಂತಲ್ಲ, ನಾವು ಯಾವ ಹೂವಲ್ಲಿ ಬೇಕಿದ್ರೂ ಈ ರೀತಿ ಕಟ್ಕೊಬೋದು. ಹಿಂಗೆ ನೋಡ್ತಿದ್ರಲ್ಲ, ದಾರದ ಮೇಲೆ ಇಟ್ಕೊಂಡು ಅದನ್ನು ಸುತ್ಕೊಳ್ಳೋದು. ತುಂಬ ಫಾಸ್ಟಾಗಿ ಕಟ್ಬೋದು ಈ ರೀತಿ ಕಟ್ಕೊಂಡು ಹೋದರೆ. ಬರೀ ಮಲ್ಲಿಗೆ ಹೂವಲ್ಲಿ ಮಾತ್ರ ಅಲ್ಲ, ಬೇರೆ ಯಾವ ಹೂವಲ್ಲಿ ಬೇಕಾದರೂ ನಾವು ಕಟ್ಬೋದು.
ಈ ರೀತಿ ಫಾಸ್ಟಾಗಿ ಸುತ್ಕೊಂಡು ಸುತ್ಕೊಂಡು ಕಟ್ತಾ ಇದ್ದಂಗೆ ಕಿರುಬೆರಳಿಗೆ ಸುತ್ಕೊಂಡಿರೋ ದಾರನ ಸ್ವಲ್ಪ ಸ್ವಲ್ಪನೇ ಲೂಸ್ ಬಿಟ್ಕೊಂಡು ಹೋಗಬೇಕು. ಏನಕ್ಕಂದರೆ ಆ ದಾರದ ಮೇಲೆ ಅಲ್ವಾ ನಾವು ಹೂ ಇಟ್ಕೊಂಡು ಕಟ್ಟೋದು, ಅದಕ್ಕಾಗಿ ಅದನ್ನು ಲೂಸ್ ಬಿಡ್ತಾ ಕರ್ಕೊಂಡು ಹೋಗ್ಬೇಕು. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ವ ನಾನು ಯಾವ ರೀತಿ ಸುತ್ಕೊಳ್ತಿದ್ದೀನಿ ಅನ್ನೋದನ್ನು. ಮೇ ಬಿ ನಾನು ಹೇಳೋದು ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗಲ್ಲ ಅಂತ ಗೊತ್ತು, ಬಟ್ ನನ್ನ ಕಡೆಯಿಂದ ಒಂದು ಸಣ್ಣ ಪ್ರಯತ್ನ ಅಷ್ಟೆ. ನೋಡಿ, ಈ ರೀತಿ ಕಟ್ತಿದ್ದೀನಿ. ನಮ್ಮ ಗಿಡದಲ್ಲೇ ಬಿಟ್ಟಿತ್ತು ಹೂವು, ಅದಕ್ಕೇ ಇದೊಂದು ವೀಡಿಯೋ ಮಾಡಿ ಹಾಕೋಣ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಮಾಡ್ತಿದ್ದೀನಿ. ನಾರ್ಮಲ್ ಹೂ ಕಟ್ಟೋದಕ್ಕಿಂತ ಇದು ತುಂಬ ಸುಲಭ ಕಲಿಯೋವರೆಗಷ್ಟೇ. ನಮ್ಮ ಗಿಡದಲ್ಲೇ ಬಿಟ್ಟಿರೋ ಹೂವಾಗಿರೋದ್ರಿಂದ ಒಂದೊಂದು ಒಂದೊಂದು ಶೇಪ್ ಇದೆ, ಅದಕ್ಕೆ ಈ ರೀತಿ ಕಾಣಿಸ್ತಿದೆ. ನೋಡಿ, ಫೈನಲ್ ಆಗಿ ಕಟ್ಟಿದ್ಮೇಲೆ ಈ ರೀತಿ ಬರ್ತಿದೆ. ಇನ್ನೇನಾಯಿತು, ಇಷ್ಟು ಕಟ್ಟಾದಮೇಲೆ ದಾರನ ಕಟ್ ಮಾಡಿ ಎರಡು ದಾರನೂ ಗಂಟು ಹಾಕ್ಕೊಳ್ಬೇಕು, ಅದು ಬಿಚ್ಚು ಹೋಗದೆ ಇರೋ ಥರ. ಈ ರೀತಿ ಗಂಟು ಹಾಕ್ಕೊಂಡು ಮುಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಫೈನಲಿ ಮಲ್ಲಿಗೆ ಹೂವಿನ ದಿಂಡಿನ ಲುಕ್ ಈ ರೀತಿ ಇದೆ. ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಬಹುಶಃ ನಿಮಗಿದು ಅರ್ಥ ಆಗೋ ರೀತಿ ನಾನು ಇಲ್ಲಿ ತೋರಿಸಿದ್ದೀನೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹೂ ಕಟ್ಟಿದ ಮೇಲೆ ಈ ರೀತಿ ಕಾಣಿಸ್ತಿದೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ಬಾಯ್ ಬಾಯ್.